ಸೊ ಮೊದಲನೇದಾಗಿ ನಾವು ಕನ್ನಡ ನುಡಿ ಸಾಫ್ಟ್ವೇರ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಿದ್ರೆ ಒಂದು ಬ್ರೌಸರ್ ರಿಕ್ವೈರ್ಮೆಂಟ್ ಇದೆ. ಸೊ ಪ್ರೆಸೆಂಟ್ಲಿ ನಾನು ಗೂಗಲ್ ಕ್ರೋಮ್ ಬ್ರೌಸರ್ ಇಂದ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಸರ್ಚ್ ಇಂಜಿನ್ ಅಲ್ಲಿ ಜಸ್ಟ್ ನೀವು ಕನ್ನಡ ನುಡಿ ಅಂತ ಟೈಪ್ ಮಾಡಿ ಎಂಟರ್ನ ಕ್ಲಿಕ್ ಮಾಡಿದ್ರೆ ನಮಗೆ ಲಾಟ್ ಆಫ್ ಲಿಂಕ್ಸ್ ಇಲ್ಲಿ ಓಪನ್ ಆಗುತ್ತೆ. ಅದರಲ್ಲಿ ನಾನು ಫಸ್ಟ್ ಒನ್ ಪ್ರಿಫರ್ ಮಾಡ್ತೀನಿ, Nudi software ಫ್ರೀ ಡೌನ್ಲೋಡ್. ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಮತ್ತೊಂದು ಪೇಜ್ ಏನಿದೆ ಓಪನ್ ಆಗುತ್ತೆ. ಲಿಟಲ್ ಬಿಟ್ ಇಲ್ಲಿ ಸ್ಕ್ರಾಲ್ ಡೌನ್ ಮಾಡ್ಕೊಂಡ್ರೆ ನುಡಿ software ವರ್ಷನ್ಸ್ ಗಳು ನಿಮಗೆ ಡಿಸ್ಪ್ಲೇ ಆಗುತ್ತೆ. ಸೊ ನುಡಿ 4.0 ಇರ್ಬೋದು, 5.0 ಇರ್ಬೋದು, 6.0 ಇರ್ಬೋದು, 6.1. ಸೊ ಯಾವುದೇ ಒಂದು ವರ್ಷನ್ ಬೇಕಿದ್ರೆ ನೀವು ಡೌನ್ಲೋಡ್ ಮಾಡ್ಬೋದು. ಪ್ರೆಸೆಂಟ್ಲಿ ನಾವು multi Nudi setup 6.5 free download ಈ ಒಂದು ವರ್ಷನ್ ಬೇಸ್ ಮೇಲೆ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಇದೊಂದು ಮಲ್ಟಿ ಲ್ಯಾಂಗ್ವೇಜ್ software ಅಂತ ತೊಳ್ಬೋದಾಗುತ್ತೆ. ಈ ಲಿಂಕ್ ಮೇಲೆ ನೀವು ಸಿಂಗಲ್ ಕ್ಲಿಕ್ ಮಾಡಿದ್ರೆ ಮತ್ತೊಂದು ಪೇಜ್ ಇಂದ ಓಪನ್ ಆಗುತ್ತೆ. ಇದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಿದ್ರೆ ಬಾಟಮ್ ನಲ್ಲಿ ನುಡಿ 6.5 ಡೌನ್ಲೋಡ್ ಅಂತ ಏನು ಈ ಬಟನ್ ಇದೆ, ಈ ಬಟನ್ ಮೇಲೆ ಸಿಂಗಲ್ ಕ್ಲಿಕ್ ಮಾಡಿ. ಸೊ ಈ software ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆದಾಗ ನಿಮ್ಮ 2 to 5 minutes time requirement ಇರುತ್ತೆ, ಡಿಪೆಂಡ್ ಅಪಾನ್ ನಿಮ್ಮ ಇಂಟರ್ನೆಟ್ ಸ್ಪೀಡ್ ಅಂತಾನೆ ತೊಳ್ಬೋದಾಗುತ್ತೆ. ಸೊ ಇದು ನಿಮಗೆ ಡೌನ್ಲೋಡ್ ಪಾತ್ ಓಪನ್ ಮಾಡ್ಕೊಳ್ಬೇಕಿದ್ರೆ ಟಾಪ್ ರೈಟ್ ನಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು. ಇಲ್ಲಿ ಡೌನ್ಲೋಡ್ ಸಿಂಬಲ್ ಇದೆ. ಸೊ ಈ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ನೋಡಿ, ಇಲ್ಲಿ multi Nudi setup .exe ಅನ್ನೋ ಒಂದು ಫೈಲ್ ಡೌನ್ಲೋಡ್ ಆಗಿದೆ. ಸೊ ಈ ಪಾತ್ ನೀವು ಓಪನ್ ಮಾಡ್ಕೊಳ್ಬೇಕಿದೆ ಅಂದ್ರೆ ರೈಟ್ ಸೈಡ್ ನಲ್ಲಿ ನಿಮಗೆ ಫೋಲ್ಡರ್ ಆಪ್ಷನ್ ಇರುತ್ತೆ, ಇದ್ರ ಮೇಲೆ ಸಿಂಗಲ್ ಕ್ಲಿಕ್ ಮಾಡಿ. ಸೊ ನಿಮಗೆ ಎಲ್ಲಿ ಡೌನ್ಲೋಡ್ ಆಗಿದೆ ಅನ್ನೋದು ಇನ್ಫಾರ್ಮೇಶನ್ ಇರುತ್ತೆ.